ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಯಾವ ಯಾವ ಗ್ರಹಗಳ ಬಲ ಬರುತ್ತೆ, ಏನೇನಾಗತ್ತೆ, ಅನುಕೂಲಗಳೆಷ್ಟು, ಅನಾನುಕೂಲಗಳೆಷ್ಟು, ಕಷ್ಟಕಾರ್ಪಣ್ಯಗಳೆಷ್ಟು, ಇವೆಲ್ಲವನ್ನು ಕೂಡ ನಾವು ನೋಡೋಣ. ಇನ್ನು ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ ಈ ಮಾಸ, ಈ ಆಗಸ್ಟ್ ತಿಂಗಳು ಏನ್ ಹೇಳುತ್ತೆ? ಆರನೇ ಮನೆಯಲ್ಲಿ ಶನಿ, ಭಾಗ್ಯಸ್ಥಾನದಲ್ಲಿ ಗುರು, ಭಾಗ್ಯಸ್ಥಾನಕ್ಕೆ ಗುರು ಬಂದಿದ್ದಾನೆ. ಭಾಗ್ಯೋದಯವಾಗ್ತಕ್ಕಂಥ ಒಂದು ಮಾಸ. ಜೀವನದಲ್ಲಿ ಅಂದುಕೊಂಡ ಕೆಲಸಗಳು ಅನುಕೂಲದ ರೀತಿಯಲ್ಲಿ ಪ್ರಾಪ್ತಿಯಾಗ್ತಕ್ಕಂಥ ಒಂದು ಮಾಸ. ಸದುಪಯೋಗವನ್ನ ಪಡಿಸ್ಕೊಳ್ಳಿ, ಉಪಯೋಗವನ್ನ ಮಾಡ್ಕೊಳ್ಳಿ. ಇಂಥ ಒಂದು ಮಾಸದಲ್ಲಿ ಭಾಗ್ಯಸ್ಥಾನದಲ್ಲಿ ಶುಕ್ರನಿದ್ದಾನೆ, ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ, ಮತ್ತೆ ಆರನೇ ಮನೆಯಲ್ಲಿ ಶನಿ ಇದ್ದಾನೆ. ಎಚ್ಚರಿಕೆ ವಹಿಸಿ. ಪಂಚಮ ಸ್ಥಾನದಲ್ಲಿ ರಾಹು ಶನಿಯ ಕ್ಷೇತ್ರದಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಎಲ್ಲವೂ ಕೂಡ ಅನುಕೂಲಗಳಿದೆ. ಆದ್ರೆ ಈ ಅಧರ್ಮಕಾರಕನಾಗಿರ್ತಕ್ಕಂಥ ರಾಹುವಿಂದಾನೇ ತೊಂದರೆಗಳಾಗತ್ತೆ, ನಂಬಿಕೆ ದ್ರೋಹಕ್ಕೆ ಒಳಗಾಗಬೇಕಾಗತ್ತೆ. ಆದಷ್ಟು ಬುದ್ಧಿಶಕ್ತಿಯನ್ನು ಉಪಯೋಗವನ್ನ ಮಾಡಿ ಎಲೆ ಮರೆ ಕಾಯಿನ ರೀತಿ ಜೀವನವನ್ನ ಮಾಡಬೇಕಾಗತ್ತೆ. ಈ ಒಂದು ಮಾಸದಲ್ಲಿ ಎಲ್ಲವೂ ಕೂಡ ಧನ ಇದೆ, ಧಾನ್ಯ ಇದೆ, ಸಪೋರ್ಟ್ ಇದೆ ಅಂತ ಹೇಳಿ ನೀವು ಏನೇನೋ ಯೋಚನೆಯನ್ನ ಮಾಡಿ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳನ್ನ ತಂದಾಗ ಈ ರಾಹು ಅಂತಕ್ಕಂಥವನು ಅಧರ್ಮಕಾರಕ, ಇಲ್ಲದೆ ಇರತಕ್ಕಂಥ ಸಮಸ್ಯೆಗಳನ್ನ ತಂದು ಕೊಡ್ತಾನೆ. ಎಚ್ಚರಿಕೆಯನ್ನ ವಹಿಸಿ. ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ಪ್ರತಿನಿತ್ಯ ರಾಹುಗ್ರಹದ ಮಂತ್ರವನ್ನ ಜಪವನ್ನ ಮಾಡ್ತಕ್ಕಂಥದ್ದು. ಪ್ರತಿ ಶನಿವಾರ ಉದ್ದಿನ ಬೇಳೆ ಧಾನ್ಯವನ್ನ ಬ್ರಹ್ಮಚಾರಿ ಬ್ರಾಹ್ಮಣನಿಗೆ ಕೊಟ್ಟು ನಮಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ.